ಪ್ರಹ್ಲಾದ್ ಜೋಶಿ ಅವರು ಕೂಡ ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀವು ಕಠಿಣ ಕಾನೂನನ್ನ ತಗೊಳ್ಳೋದಾದ್ರೆ ನೀವು ಮಿನಿಸ್ಟರ್ ಮಾಡಿಟ್ಟಿದ್ದಾರೆ ಸರ್, ಸೆಂಟ್ರಲ್ ನಿಮ್ಮ ಕೈಲಿ ಅಧಿಕಾರ ಇತ್ತು ಸರ್, ಫುಲ್ ಮೆಜಾರಿಟಿ ಇತ್ತು, ಮಾಡ್ಬೋದಾಗಿತ್ತಲ್ಲ ಸರ್. ಇಷ್ಟೆಲ್ಲ ಹೇಳ್ತೀನಿ, ನೀವು ಮಾಡಿದ್ರೆ ಸರ್ ನಮಗೆ ನೀವು ಬಹಳ ಇನ್ಸ್ಪಿರೇಷನ್ ಆಗ್ತಾ ಇದ್ರಿ ಸರ್. ಪ್ರಹ್ಲಾದ್ ಅವರು ಬಾಲ ಪ್ರಹ್ಲಾದ ಅಥವಾ ಭಕ್ತ ಪ್ರಹ್ಲಾದ ಅಲ್ಲ ಹೇಳ್ತಾ ಇದ್ದೀನಿ, ದಯಮಾಡಿ ತಾವು ತಿಳ್ಕೊಳ್ಳಿ. ನೀವು ಸಮ್ಟೈಮ್ಸ್ ಉಗ್ರ ನರಸಿಂಹ ಆಗ್ಬೇಕಾಗ್ತದೆ ಕೆಲವು ಕಠಿಣ ನಿರ್ಧಾರಗಳು. ಇಲ್ಲದೆ ಇಲ್ಲಿನ ಹೆಣ್ಮಕ್ಳಿಗೆ ಹಿಂಗೆ ಹೊರಟೋಗ್ತಾರೆ ಸರ್. ಎಲ್ಲ ಹೋದ್ಮೇಲೆ ಏನ್ ಮಾಡ್ತೀರಾ ಸರ್? ಇದನ್ನ ಅಟ್ಲ ಇನ್ನೊಂದು ಇಸ್ಲಾಮಾಬಾದ್, ಇನ್ನೊಂದು ಕೇರಳ ಆಗ್ಬಾರ್ದು ಸರ್. ತಾಲಿಬಾನ್ ನಮ್ಮ ಕರ್ನಾಟಕ ಸರ್, ಒಂದು ದೇಶ ಇದೆ ಸರ್. 500 600 ಸಾವಿರಾರು ವರ್ಷಗಳಿಂದ ನಮ್ಗೆ ಉಳಿಸ್ಕೊಟ್ಟಿದ್ದಾರೆ ಸರ್ ಈ ಧರ್ಮನ. ನಮ್ಮಪ್ಪ, ಅವರಪ್ಪ, ಅವ್ರ ತಾತ ಸಾವಿರಾರು ಜನರು ಬಲಿದಾನದಲ್ಲಿ ಉಳ್ಕೊಂಡಿದೆ ಸರ್. ರಾಜಕೀಯ ಕಾರಣಗಳಿಗೆ ಯಾರು ಎಲ್ಲಾ ಪಕ್ಷ ಸೇರ್ಸಿ ಹೇಳ್ತಾ ಇದ್ದೀನಿ ಸರ್, ಒಬ್ರಿಗಲ್ಲ, ಆಮೇಲೆ ಒಬ್ರಿಗೆ ಅಂತ ಅನ್ಕೊಂಡ್ಬಿಡ್ಬೇಡಿ, ಎಲ್ಲಾ ಪಕ್ಷ ಸೇರ್ಸಿ ಹೇಳ್ತಾ ಇದ್ದೀನಿ. ಸಾವಿರಾರು ವರ್ಷದಿಂದ ನಮ್ಮಪ್ಪ ತಾತ ಬಲಿದಾನ ಕೊಟ್ಟು ಉಳಿಸ್ಕೊಂಡಿದ್ದಾರೆ ಆ ಧರ್ಮ. ಅಂತಹ ಒಂದು ಧರ್ಮ ರಾಜಕೀಯ ಕಾರಣಗಳಿಗೆ ಇದಾಗಬಾರ್ದು ಸರ್. ನೀವು ರಾಜಕೀಯ ದಯವಿಟ್ಟು ಮಾಡಿ, ಯಾರು ಕೇಳಲ್ಲ. ನಮ್ಮ ಜನಗಳನ್ನ ನೋಯಿಸ್ಬೇಡಿ ಸರ್. ಹಿಂದೂಗಳನ್ನ ಹಿಂದೂ ಭಾರತದಲ್ಲಿ ಬದುಕೋಗ್ಬಿಡಿ, ಅವರು ಬದುಕಿ, ನಾವು ಅವ್ರನ್ನ ದ್ವೇಷಿಸ್ತಾ ಇಲ್ಲ. ಆದ್ರೆ ಓಲೈಕೆ ಬೇಡ sir. It's sincere request, request ಆಗೇ ಇರಲಿ ಸರ್. ರಿಕ್ವೆಸ್ಟ್ ಇನ್ನೊಂದು ರೂಪ ಆಗ್ಬಾರ್ದು ಸರ್.